ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ, ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಎಲ್ಲ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಸದ್ಗುರು ಪುಂಡಲಿಂಗೇಶ್ವರರ ಜಾತ್ರಾ ಮಹೋತ್ಸವದ ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತ ಶ್ರೀ ಅಭಿನವ ಪುಂಡಲಿಂಗ ಮಹಾಶಿವಯೋಗಿಗಳಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ಪ್ರವಚನವನ್ನು ಮಾಡಿದಂತ ಶ್ರೀ ಈರಣ್ಣ ಶಾಸ್ತ್ರಿಗಳವರೇ ಮತ್ತು ಅತಿಥಿಗಳಾಗಿ ಪಾಲ್ಗೊಂಡಿರುವಂತ ಶ್ರೀ ಅನಿಲ್ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ನಿರೂಪಣೆ ಮಾಡ್ತಾ ಅಂತ ಡಾಕ್ಟರ್ ಪ್ರಭು ಬಿರಾದರ್ ಅವರೇ, ದತ್ತು ಮರ್ಬದವರೇ, ಅವರ ತಂದೆಯವರಾಗಿರ್ತಕ್ಕಂಥ ಮರ್ಬದವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಯಾವತ್ತೂ ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಆಗ್ಲಿ 3 ಗಂಟೆ ಆಗ್ಯದ ಈಗ ಊಟದ ಟೈಮ್ ನಿಮಗ. ಈಗ ಹೆಂಗಾಗೈತಿ ನಿಮ್ ಪರಿಸ್ಥಿತಿ ಅಂದ್ರ, ಒಬ್ಬ ಅತ್ತಿ ಕುಂತಿದ್ಲು ಅಂತ ಮನ್ಸನ್ಮ್ಯಾಗ, ಅತ್ತಿ ಕುಂತಿದ್ಲು, ಅತ್ತಿ ಪಕ್ಕದಾಗ ಸಸಿ ಕುಂತಿದ್ಲು ಕುರ್ಚದ್ಮ್ಯಾಗ. ಸಸಿ ಕುಂತಿದ್ಲು, ಅತ್ತಿ ಸಸಿ ಮಾತಾಡಕತ್ತಿದ್ರು ಇಬ್ಬರು. ಏನೇನೋ ಲೋಕಾರೂಢಿ ಮಾತಾಡಕತ್ತಿದ್ರು. ಮಾತಾಡೋ ಮುಂದೆ ಅತ್ತಿ ಕೇಳಿದ್ಲು, ಇಲ್ಲ ಸಸಿ, ಮತ್ ನಾ ಈ ಮನ್ಸ ಬಿಟ್ಟು ಬಂದು ಕುರ್ಚಿ ಮೇಲೆ ಕುಂದಿರ್ತಿ, ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳಿದ್ಲು. ನಾನು ಮನ್ಸದಿಂದ ಎದ್ದು ಬಂದು ಕುರ್ಚಿ ಮೇಲೆ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ ಅಂತಂದ್ಲು. ಅತ್ತಿಯರ, ನೀವು ಕುರ್ಚಿ ಮೇಲೆ ಕುಂತ್ರೆ ನಾ ಕೆಳಗ್ ಕುಂದಿರ್ತೀನಿ ರೀ, ಚಾಪ್ ಐತಲ್ಲ ಎಲ್ಲಿ ಕುಂದಿರ್ತೀನಿ ರೀ ಅಂತಂದ್ಲು. ಅತ್ತಿ ಮತ್ತಂದ್ಲು, ಆಕಿನ ಪರೀಕ್ಷೆ ಮಾಡಕಂದ್ಲು, ಇಲ್ಲ ನಾ ಬಂದ್ ಚಾಪಿ ಮೇಲೆ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳಿದ್ಲು. ನಾನು ಮೆಟ್ಲು ಅದಾವಲ್ರಿ ಕೆಳಗ, ಆ ಮೆಟ್ಲ ಮ್ಯಾಗ ಕುಂದಿರ್ತೀನಿ ರೀ ಅಂತಂದ್ಲಕಿ ಸಸಿ. ಅವಾಗ ಅತ್ತಿ ಅವಾಗ ಸುಮ್ಕಿರ್ಬೇಕಿಲ್ಲ, ಸುಮ್ಕಿರಿಲ್ಲ, ನಾ ಬಂದ್ ಮೆಟ್ಲ ಮ್ಯಾಗ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳಿದ್ಲು. ಕೆಳಗೊಂದ್ ತೆಗ್ಗಿತ್ತು, ತೆಗ್ನ್ಯಾಗ ಕುಂದಿರ್ತೀನಿ ಅಂತ ಅಂದ್ಲಕಿ. ಅಂದ್ಕೂಡ್ಲಿ ಅತ್ತಿ, ನಾ ಬಂದ್ ತೆಗ್ನ್ಯಾಗ ಕುಂದ್ರ ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳಿದ್ಲು. ಎಲ್ಲಾ ಮಣ್ಣು ಮುಚ್ಚಿ ಆ ಮಣ್ಣಿನ ಮೇಲೆ ನಾ ಕುಂದಿರ್ತೇನೆ ಅತ್ತಿ ಅಂತಂದ್ಲಂತಕಿ. ಹಂಗ ಈ ಪರಿಸ್ಥಿತಿ ಏನಾಗೈತೆ ಅಂದ್ರೆ ನಿಮ್ದು ಹಂಗಾಗೈತೆ, ತಾಳ್ಮೆ ಹಂಗಾಗ್ಯದ. 3 ಗಂಟೆ ಆಗೈತಿ ಊಟದ ಹೊತ್ತು, ಆದ್ರೂ ಕೂಡ ಒಂದೆರಡು ಮಾತು ಮಾತಾಡ್ಬೇಕು. ಯಾಕೆ ಅಂತ ಕೇಳಿದ್ರೆ, ಅಲ್ಲಮ ಪ್ರಭುದೇವರು ಒಂದು ಮಾತನ್ನು ಹೇಳ್ತಾರೆ, ಕಂದಲ ಕರಗಿತ್ತು ಬೆಣ್ಣೆ ಉಳಿಯಿತ್ತು ಗುಹೇಶ್ವರ. ಒಂದ್ ವಚನದಲ್ಲಿ ಒಂದು ಲೈನ್ ಅಂತ ಹೇಳ್ತಾರೆ. ನೀವು ಬೆಣ್ಣೆ ಕಾಯಕ್ ಇಟ್ಟಿರ್ತೀರಿ ಒಲಿ ಮ್ಯಾಗ, ಒಲಿ ಮ್ಯಾಗ ಬೆಣ್ಣೆ ಕಾಯಕ್ ಇಟ್ರೆ ಬೊಗೋಣಿ ಒಳಗ್ ಬೆಣ್ಣೆ ಉಂಡೆ ಹಾಕಿ ಕಾಯಕ್ ಇಡ್ತೀರಿ, ಯಾವ್ದು ಕರಗ್ತದ ಯಾವ್ದು ಉಳಿತದ ಅದ್ರಾಗ?
ಇಲ್ಲಿ ಪ್ರಭು ಹೇಳ್ತಾನ, ಏನ್ ಹೇಳ್ತಾನ ಅಂತ ಕೇಳಿದ್ರೆ, ಒಲಿ ಮ್ಯಾಗ ಒಬ್ಬ ಹೆಣ್ಮಗಳು ಪಾತ್ರಿ ಬೆಣ್ಣೆ ಇಟ್ಟಾಳ, ಬೆಣ್ಣೆ ಕರಗಿಲ್ಲ, ಪಾತ್ರೆ ಕರಗಿದೆ ಅಂತ ಉಲ್ಟಾ ಹೇಳ್ತಾನೆ. ಏನ್ ಕರಗಿದೆ? ಅದನ್ನ ಕಾಯಾಕಿಟ್ಟಂತ ಪಾತ್ರೆನ ಕರಗಿ ನೀರಾಗ್ಯದ, ಆದ್ರೆ ಬೆಣ್ಣೆ ಒಟ್ಟ ಕರಗಿಲ್ಲ, ಹಾಗೆ ಇದೆ ಅಂತ ಹೇಳ್ತಾನೆ. ಏನ್ ಹಿಂಗಂದ್ರೆ ಯಾಕೆ ಪ್ರಭು ತಲೆ ಕೆಟ್ಟದ ಹಿಂಗ ಹೇಳಾಕ? ಆ ಪಾತ್ರೆ ಕರಗಿ ಬೆಣ್ಣೆ ಉಳಿದಿದೆ ಅಂದ್ರೆ ಏನು? ಆ ಇಲ್ಲಿ ಪಾತ್ರೆ ಕರಗಿ ಬೆಣ್ಣೆ ಉಳಿದಿದೆ ಅಂತೇಳಿ ಈ ದೃಷ್ಟಾಂತವನ್ನು ಯಾಕೆ ನಾನು ಹೇಳಿದೆ, ತೆಗೆದುಕೊಂಡೆ ಈ ಲೈನ್ ಅಂತ ಕೇಳಿದ್ರೆ, ಇಲ್ಲಿ ಪುಂಡಲಿಂಗ ಶಿವಯೋಗಿ ಅನ್ನುವಂತ ಪಾತ್ರಿ ಹಾಗೆ ಇದೆ, ಕರಗಿದೆ, ಮತ್ತು ಅವ್ರು ಮಾಡಿದಂತ ಪವಾಡಗಳು, ಅವ್ರು ಮಾಡಿದಂತ ಸಾಧನೆಗಳನ್ನುವಂತ ಬೆಣ್ಣೆ ನಿಮ್ಮ ಮಧ್ಯದಲ್ಲಿ ಹಾಗೆ ಇದೆ. ಅದಕ್ಕೆ ನೀವೆಲ್ಲ ಇಲ್ಲಿ ಬಂದು ಕುಂತ್ಕೊಂಡಿರಿ. ಪುಂಡಲಿಂಗ ಶಿವಯೋಗಿಗಳು ಹೋಗ್ಬಿಟ್ಟಾರೆ, ಹೋಗಿ ಬಹಳ ದಿವಸ ಆಯ್ತು. ಅವರು ಹೋಗಿ ಬಹಳ ದಿವಸ ಆದ್ರೂ ಕೂಡ ಅವ್ರ ನೆನಪು ಅನ್ನುವಂತ ಬೆಣ್ಣೆ ಏನಾಗಿದೆ ಅಂತ ಕೇಳಿದ್ರೆ ಹಂಗ ಉಳಿದದ, ಹಂಗ ಉಳಿದದ. ಹಂಗ ಉಳಿಯೋದು ಜೀವನ, ಸತ್ತ ಬಳಿಕ ಉಳಿಯೋದೇ ಜೀವನ. ಇದ್ದಾಗ ಸಾಯೋದು ಬೇರೆ, ಸತ್ತ ಬಳಿಕ ಉಳಿಯೋದು ಬೇರೆ. ಅವ್ರು ಯಾಕೆ ಉಳಿದ್ರು? ಪುಂಡಲಿಂಗ ಶಿವಯೋಗಿಗಳು ಯಾಕೆ ಉಳಿದ್ರು? 6000 ವರ್ಷದ ಹಿಂದೆ ಆಗಿ ಹೋಗಿರ್ತಕ್ಕಂಥ ಬುದ್ಧ ಉಳಿದಾನ, ಮಹಾವೀರ ಉಳಿದಾನೆ, 950 ವರ್ಷಗಳ ಹಿಂದೆ ಹೋಗಿರ್ತಕ್ಕಂಥ ಬಸವಣ್ಣ ಉಳಿದಿದ್ದಾನೆ. ಅವರೆಲ್ಲ ಯಾಕೆ ಉಳಿದಾರ? ಪಾತ್ರೆಗಳು ಕರಿಗೋದಾವು, ಬೆಣ್ಣೆ ಹಾಗೆ ಉಳಿದಿದೆ. ಶರಣರು ಅನ್ನುವಂತ ಪಾತ್ರೆ ಕರಗಿದೆ, ವಚನ ಸಾಹಿತ್ಯ ಅನ್ನುವಂತ ಬೆಣ್ಣೆ ಹಾಗೆ ಉಳಿದಿದೆ, ಹಾಗೆ ಉಳಿದಿದೆ. ಇವತ್ತು ನಾವೆಲ್ಲ ವಚನ ಹೇಳ್ತೀವಿ. ಯಾಕೆ ಯಾಕೆ ಅದು ಯಾಕೆ ಉಳಿದಿದೆ ಅಂತ ಕೇಳಿದ್ರೆ, ಅವ್ರು ಎದುರಾಗ ಉಳಿದಾರ ಅಂತ ಕೇಳಿದ್ರೆ ವಚನದಲ್ಲಿ ಉಳಿದಾರ. ಸತ್ತ ಬಳಿಕ ಕೂಡ ಉಳಿಯುವಂತದ್ದೇನಿದೆ ಅಲ್ಲ, ಅದಕ್ಕೆ ಬದುಕು ಅಂತಾರೆ. ಟು ಲೀವ್, ಬದುಕು ಸತ್ತ ಬಳಿಕ ಉಳಿಬೇಕು, ಅದು ನಿಜವಾದ ಬದುಕು. ಇದ್ದಾಗ ಸಾಯಿದು ಬದುಕಲ್ಲ. ಅವ್ರು ಯಾಕೆ ಉಳ್ದಾರ ಅಂತ ಕೇಳಿದ್ರೆ, ನಿಮ್ಮ ಮನೆಯೊಳಗೆ ಬೀಸು ಕಲ್ಲದವ್ರು ಬೀಸ್ತಿರ್ತೀರಿ ನೀವೆಲ್ಲ, ಜೋಳ ಏನೋ ಬೀಸ್ತಾ ಇರ್ತೀರಿ. ಬೀಸು ಮುಂದ ನೀವು ನುಚ್ಚ ಹೊಡಿಲಿ ಅಥವಾ ಹಿಟ್ಟು ಮಾಡ್ಲಿ, ಅದನ್ನೆಲ್ಲ ಬೀಸೋ ಮುಂದೆ ಏನಾಗ್ತದೆ ಅಂತ ಕೇಳಿದ್ರೆ, ಆ ನುಚ್ಚೋ ಹಿಟ್ಟೋ ಏನೋ ಎಲ್ಲ ಕಡೆ ಬೀಳ್ತಾ ಇರ್ತದೆ. ಆದ್ರೆ ಆ ಬೀಸೋ ಕಲ್ಲಿನಾಗ ನಡಬರ್ಕ್ ತಳಗೂಟ ಅಂತ ಹೇಳಿ ಇರ್ತದೆ ನೋಡ್ರಿ, ತಳಗೂಟ. ಆ ತಳಗೂಟದ ಹತ್ರ ಒಂದಿಷ್ಟು ಕಾಳುಗಳ ಹಾಗೆ ಉಳ್ಕೊಂಡಿರ್ತಾವ, ಒಂದಿಷ್ಟು ಕಾಳುಗಳ ಹಾಗೆ ಉಳ್ಕೊಂಡಿರ್ತಾವ. ಅವು ಏನಾಗಿರಂಗಿಲ್ಲ, ಹಿಟ್ಟು ಆಗಿರಂಗಿಲ್ಲ, ನುಚ್ಚು ಆಗಿರಂಗಿಲ್ಲ. ಬಹುಶಃ ಈ ಪ್ರಪಂಚ ಅನ್ನುವಂತ ಬೀಸು ಕಲ್ಲಿನಲ್ಲಿ ಹೊನ್ನಿಗಾಗಿ, ಹೆಣ್ಣಿಗಾಗಿ, ಮಣ್ಣಿಗಾಗಿ ಇಷ್ಟೊತ್ತು ಮಟ್ಟ ಶಾಸ್ತ್ರಿಗಳು ಹೇಳಿರಲ್ಲ, ಹಂಗ ಪುಡಿಯಾದವ್ರು ಬಹಳ ಮಂದಿ ಆ ತಳಗುಟ್ಟ ಅನ್ನುವಂತ ಪರಮಾತ್ಮನ ಹಿಡ್ಕೊಂಡು ಉಳಿದಂತ ಗೆದ್ದ ಕಳಗಳು ಯಾರು ಅಂತ ಕೇಳಿದ್ರೆ ಇಂಥ ಪುಂಡಲಿಂಗ ಶಿವಯೋಗಿಗಳಂತವ್ರು, ಮಹಾತ್ಮರು ಅಂತ ಹೇಳಿ ಹೇಳ್ಬೇಕಾಗ್ತದೆ. ಅದಕ್ಕೆ ಅಂತವ್ರ ಜಾತ್ರೆಯನ್ನ ಪ್ರತಿ ವರ್ಷ ತಾವೆಲ್ಲ ಬಹಳ ವಿಜೃಂಭಣೆಯಿಂದ ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರೆ, ಆಚರಣೆ ಮಾಡ್ತೀರಿ. ಹಿಕ್ಕನ್ಗುತ್ತಿ ಜನ ಏನ್ ಮಾಡಿದ್ರು ಬಹಳ ಚಂದ ಮಾಡ್ತೀರಿ ನೀವು. ಬಹಳ ಚಲೋ ಕಾರ್ಯಕ್ರಮಗಳನ್ನು ಮಾಡ್ತೀರಿ. 5 ದಿವಸ ಜ್ಞಾನ ದಾಸೋಹ ಮಾಡ್ತೀರಿ, ಜೊತೆಗೆ ಅನ್ನ ದಾಸೋಹವನ್ನು ಕೂಡ 5 ದಿನ ಮಾಡ್ತೀರಿ. ಈಗ ತೊಟ್ಲ ಮಾಡೋ ಮುನ್ನ ನೋಡಿದೆ, ಎಲ್ಲಾ ತೊಟ್ಟಲ್ದಾಗ ಹೆಣ್ಮಕ್ಳು ಜೋಗಳ ಪದ ಹಾಡೋದು ಕೇಳೇನಿ. ಆದ್ರೆ ಇಲ್ಲಿ ಗಂಡ್ಮಕ್ಳು ಹಾಡ್ಬಿಟ್ರೆ ಬಹಳ ಅದ್ಭುತ ಇತ್ತದು, ನನಗೆ ಬಹಳ ಖುಷಿ ಕೊಡುತ್ತೆ. ಆಕ್ಚುಲಿ ಅದನ್ನ ಯಾರು ಹಾಡ್ಬೇಕಂದ್ರೆ ಹೆಣ್ಮಕ್ಳು ಹಾಡ್ಬೇಕು. ತೊಟ್ಲ ತೂಕೊಂತ ಯಾರು ಹಾಡ್ಬೇಕು? ಒಡ ಅರ್ಥ ಹಚ್ಚಿ ಹೇಳೋದು ನೋಡಿ, ಎಷ್ಟ್ ಚಂದ ಚಂದ ಅರ್ಥ ಹೇಳ್ತಿರ್ತೀರಿ. ಕೆಲವೊಂದು ಊರಾಗ ಹೇಳ್ತಿರ್ತಾರ ನೋಡ್ಬೇಕು, ಬಹಳ ಚಂದ ಚಂದ ಅರ್ಥ ಹೇಳ್ತಾರೆ. ಗಂಡನ ಹೆಸರು ಹೇಳ್ಬೇಕಾದ್ರೆ ಹಂಗ ಹೇಳಂಗಿಲ್ಲ. ನಮ್ ತಾಯಂದ್ರ ಬಹಳ ಅರ್ಥಪೂರ್ಣವಾಗಿ ಹೇಳ್ತಿರ್ತಾರೆ. ಒಬ್ಬ ಹೇಳಾಕತ್ತಿದ್ಲು ಮೊನ್ನೆ, ತಡಿ ಮ್ಯಾಲ್ ತಡಿ ಕೊತ್ತಂಬರಿ ಮಡಿ, ತಡಿ ಮ್ಯಾಲ್ ತಡಿ ಕೊತ್ತಂಬರಿ ಮಡಿ, ಆಕಿ ಗಂಡ ಹೊಡಿತಿದ್ನಂತ ಅದಕ್ಕೆ ಹೇಳ್ತಾಳಕಿ, ತಡಿ ಮ್ಯಾಲ್ ತಡಿ ಕೊತ್ತಂಬರಿ ಮಡಿ, ಎಷ್ಟು ಹೊಡಿತಿ ಹೊಡಿ ಮಂದಿ ಕರ್ತೀನಿ ತಡಿ ಅಂದಿದ್ಲಂತೆ. ಎಷ್ಟು ಹೊಡಿತಿ ಹೊಡಿ ಮಂದಿ ಕರ್ತೀನಿ ತಡಿ ಅಂದಿದ್ಲಂತ. ನೋಡ್ರಿ, ಅರ್ಥ ಹಚ್ಚಿ ಹೇಳೋದು ಗಂಡನಿಗೆ. ಒಬ್ಬಾಕಿ ಹೇಳಾಕತ್ತಿದ್ಲು ಮೊನ್ನೆ, ಇನ್ನೊಂದು ಊರಿಗೆ ಹೋಗಿದ್ವಿ, ಇಲ್ಲಿ ಚಡ್ಚಾಣಕ್ ಹೋದಾಗ ಒಬ್ಬ ಹೆಣ್ಮಕ್ಳು ಹೇಳಾಕತ್ತಿದ್ದ, ಒಬ್ಬ ಗಂಡ್ಮಕ್ಳು ಹೇಳಾಕತ್ತಿದ್ವಿ. ಇವತ್ತು ಹೆಂಗ್ ಗಂಡ್ಮಕ್ಳು ಹಾಡಿದ್ರಲ್ಲ ಹಂಗ ಗಂಡ್ಮಕ್ಳು ಹೇಳಾಕತ್ತಿದ್ದ. ಆ ಗದಗ ಕಡೆ ಹೋದ್ರೆ ಎರಡು ಊರದಾವ, ಗದಗಿನ ಆ ಕಡೆ ಡಂಬಳ, ಗದಗಿನ ಈ ಕಡೆ ಹೊಂಬಳ. ಒಂದ್ ಕಡೆ ಡಂಬಳ, ಒಂದ್ ಕಡೆ ಹೊಂಬಳ ಇದೆ. ಬಹುಶಃ ಡಾಕ್ಟರ್ ಗೊತ್ತಿರ್ಬೇಕು ನಿಮ್ಗೆ. ಗದಗಿನ ಆ ಕಡೆ ಡಂಬಳ, ಗದಗಿನ ಈ ಕಡೆ ಹೊಂಬಳ, ನನ್ನ ಹೆಂಡತಿ ಮೂನ ಮಳ ಸುಂಬಳ ಅನ್ನವ. ನೋಡ್ರಿ ಹೆಂಗಿರ್ತದ ಒಡಪ್. ಒಬ್ಬಕ್ ಹೇಳಿದ್ ಮನೆ ಬಹಳ ಚಂದ ಹೇಳಿದ್ಲು. ಬಹಳ ಸೊಗಸಾಗಿ ಹೇಳಾಕತ್ತಿದ್ಲ. ಮ್ಯಾಲಿರೋದು ಆಕಾಶ, ಮುಂದಿರೋದು ನಕಾಶ, ಈ ಗದ್ದಲ್ದಾಗ ನನ್ನ ಗಂಡನ ಹೆಸರು ಹೇಳ್ತೀನಿ ಸಾವಕಾಶ. ನೋಡ್ರಿ ಹೆಂಗಿರ್ತೈತಿ, ಬಹಳ ಅದ್ಭುತ ಇರ್ತೈತಿ. ಆ ಹಾಡು ಹೇಳಿದ್ ಕೇಳಿ ನನಗೆ ಬಹಳ ಇವೆಲ್ಲ ನೆನಪಿಗೆ ಬಂದು, ಬಹುಶಃ ಗಂಡ್ಮಕ್ಳು ಹೆಣ್ಮಕ್ಳು ಹಾಡಾಕತ್ತಿದ್ರು ಯಾಕೋ ಬಿಟ್ರು, ನಮ್ ಗಂಡ್ಮಕ್ಳು ಮಾತ್ರ ಅದ್ಭುತ ಡೊಳ್ಳಿನ ಪದ ಹಾಡಿದಂಗ ಹಾಡ್ಬಿಟ್ರು ಅವ್ರು. ಒಂದ್ ರೀತಿ ಬಹಳ ಅದ್ಭುತ ಹಾಡಿದ್ರು. ಇರ್ಬೇಕಿದೆಲ್ಲ, ಯಾಕಂದ್ರೆ ಜಾನಪದ ಸಂಸ್ಕೃತಿ ಅನ್ನುವಂಥದ್ದು ನಮ್ಮೊಳಗೆ ಇರ್ಬೇಕು. ಪಾಶ್ಚಾತ್ಯ ಸಂಸ್ಕೃತಿ, ಮೊಬೈಲ್, ನೆಟ್ ಇವೆಲ್ಲ ಸೆಟ್ ಎಲ್ಲ ಬಂದ್ಬಿಟ್ಟಾವಲ್ಲ, ಇದ್ರಾಗ ನಾವೆಲ್ಲ ನಮ್ತನವನ್ನು ಕಳ್ಕೊಳಕತ್ತೀವಿ. ಅದಕ್ಕೆ ಈ ತೊಟ್ಲ ಇದ್ರ ನಿಮಿತ್ತವಾಗಿ ಭಕ್ತಿಯನ್ನು ಹುಟ್ಟು ಹಾಕುವಂಥದ್ದು ಏನಿದೆ ಅಲ್ಲ, ಇದು ಎಲ್ಲ ಇರ್ಬೇಕು. ಇದನ್ನೆಲ್ಲ ನಾವು ಒಂಥರ ಮಲೆನಾಡಿನ ಒಲೆಯೊಳಗೆ ಕೆಂಡವನ್ನ ಹೆಂಗ್ ಕಾಪಾಡ್ಕೊಂಡು ಬಂದಿರ್ತಾರಲ್ಲ, ನೀವು ಹಿಕ್ಕನ್ಗುತ್ತಿ ಒಳಗ ಈ ಮಠವನ್ನ ನೆಪವಾಗಿಟ್ಟುಕೊಂಡು ಪುಂಡಲಿಂಗ ಶಿವಯೋಗಿಯನ್ನ ಮಹಾತ್ಮನನ್ನ ನೆನಪಾಗಿಟ್ಟುಕೊಂಡು ಅವ್ರ ಪುಣ್ಯಸ್ಮರಣೆ ನೆನಪಾಗಿಟ್ಟುಕೊಂಡು ಏನ್ ಮಾಡಕತ್ತೀರಿ ಅಂತ ಕೇಳಿದ್ರೆ, ನಮ್ಮ ಭಾರತೀಯ ಸಂಸ್ಕೃತಿಯನ್ನ, ಕರ್ನಾಟಕ ಸಂಸ್ಕೃತಿಯನ್ನ ಕಟ್ಟುವಂತ ಕೆಲಸ ಈ ಜಾತ್ರೆ ಮಾಡ್ತಾ ಇದೆ ಅನ್ನುವಂಥದ್ದು ನನಗೆ ಬಹಳ ಖುಷಿ ಅಂತಂದದ. ಇಂಥ ಕಾರ್ಯಕ್ರಮವನ್ನ ನೀವು ಪ್ರತಿ ವರ್ಷ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಂಡೋಗ್ರಿ. ಹಗಲತ್ನ ಜ್ಞಾನ ಪ್ರಸಾದ ಆದ್ರೆ ರಾತ್ರಿ ಕಲಾ ಪ್ರಸಾದ. ಕರ್ನಾಟಕ ನೋಡ್ರಿ, ಕರ್ನಾಟಕ ಅನ್ನೋದ್ರಾಗ ನಾಟಕ ಅಂತ ಇದೆ. ನಾಟಕ ಎಲ್ಲಿದೆ ಅಂತ, ಕರ್ನಾಟಕ ಎಲ್ಲಿದೆ ಅಂತ ಕೇಳಿದ್ರೆ ನಮ್ಮ ಮುಖದಾಗಿದೆ. ಎಲ್ಲಾರ ಮುಖದಾಗ ಕರ್ನಾಟಕ ಇದೆ, ಮ್ಯಾಪ್ ಇದೆ ನೋಡ್ರಿ. ನಮ್ಮ ಮುಖದಾಗ ಎಲ್ಲಿದೆ ಕರ್ನಾಟಕ ಮ್ಯಾಪು?
ಎಲ್ಲಿದೆ ಕರ್ನಾಟಕ ಮ್ಯಾಪ್? ಎಲ್ಲಾರ ಮುಖದಲ್ಲಿದೆ ಕರ್ನಾಟಕ ಮ್ಯಾಪ್. ನೋಡ್ಕೊಳ್ರಿ, ನಿಮ್ ನಿಮ್ ಕಿವಿ ನೋಡ್ಕೊಳ್ರಿ, ಎಲ್ಲ ಕರ್ನಾಟಕ ಮ್ಯಾಪ್ ಇದ್ದಂಗ ಅದಾವು. ಕರ್ನಾಟಕ ಮ್ಯಾಪ್ ಇದ್ದಂಗ ಇದಾವಲ್ಲ ಮುಖ, ನೀವು ಕಿವಿ ನೋಡ್ಕೊಳ್ರಿ, ಎಲ್ಲಾರ್ಗು ಕಿವಿ ಹೆಂಗದಾವು? ಕರ್ನಾಟಕ ಮ್ಯಾಪ್ ಇದ್ದಂಗ ಅದಾವು. ಮತ್ತ ಅವು ಹೆಂಗದಾವ ಅಂತ ಕೇಳಿದ್ರೆ ಕಪ್ಪಿ ಚಿಪ್ಪಿ ಇದ್ದಂಗ ಅದಾವು. ಆ ಕಪ್ಪಿ ಚಿಪ್ಪಿನೊಳಗ ಸ್ವಾತಿ ಹನಿ ಮಳಿ ಹನಿ ಬಿತ್ತು ಅಂತ ಕೇಳಿದ್ರೆ ನೆಲದ ಮ್ಯಾಗ ಬಿದ್ರ ಮಣ್ಣಾಗ ಮಣ್ಣಾಗ ಹೋಗ್ತದೆ. ಒಂದು ಕಮಲದ ಮ್ಯಾಗ ಬಿದ್ರ ಸೂರ್ಯ ಉದಯ ಆದ ಅಂತ ಕೇಳಿದ್ರೆ ಆ ಮಳಿ ಹನಿ ಹೆಂಗ್ ಮಿಲುಗರ್ತದ ಅಂತ ಕೇಳಿದ್ರೆ ಡೈಮಂಡ್ ಹೊಳ್ದಂಗ ಹೊಳಿತದ, ಗ್ಲಿಟರಿಂಗ್ ಡೈಮಂಡ್ ಹೊಳ್ದಂಗ ಹೊಳಿತದ. ಅದೇ ಒಂದು ಮಳಿ ಹನಿ ಕಪ್ಪಿ ಚಿಪ್ನಾಗ ಬಿದ್ದು ಬಿಡ್ತದ ಅಂದ್ರೆ ಆ ಕಪ್ಪಿ ಚಿಪ್ಪು ಬಾಯಿ ಹೊತ್ಕೊಂಡು ಸಮುದ್ರ ತಳಕ್ ಹೋಗ್ಬಿಡ್ತದ. ಹೋದಾಗ ನಿಮ್ ಕೊಳ್ಳಾಗ ಹಾಕೊಂಡಿರಲ್ಲ ಮುತ್ತಾಗಿ ಪರಿವರ್ತನೆ ಆಗ್ತದ. ಹಂಗ ಮಹಾತ್ಮರ ಮಾತು, ಶಿವಯೋಗಿಗಳ ಮಾತು ಅನ್ನುವಂತಾವು ಈ ಕಿವಿ ಅನ್ನುವಂತ ಕಪ್ಪಿ ಚಿಪ್ನಾಗ ಬಿದ್ದ್ಬಿಡು ಅಂತಂದ್ರೆ ನೀವು ಆ ಸಂಸಾರದ ಮುಳುಗಿದ್ರು ಕೂಡ ಮತ್ತೆ ಮುತ್ತಾಗಿ ಶಿವಲಿಂಗ ಆ ಪುಂಡಲಿಂಗನ ಪಾದಕ್ಕೆ ಹೂವಾಗಿ ಬರ್ತೀರಿ ಅನ್ನುವಂಥದ್ದು ಬಹಳ ಮಹತ್ವಪೂರ್ಣವಾಗಿರುವಂತಹದ್ದು. ಹಿಕ್ಕಲಗುತ್ತಿ ಅಂದಾಗ ಬಹಳ ಪ್ರೀತಿ ಅನ್ನಿಸ್ತದೆ, ಬಹಳ ಸಂಸ್ಕಾರವಂತ ಜನ. ಎಷ್ಟು ಮಠ ಅಂದ್ರೆ ಇರ್ಲಿಲ್ಲ, ಎಲ್ಲಾರು ತೇರು ಎಳೆತಾರ, ಬಹಳ ಭಕ್ತಿಯಿಂದ ಎಳಿತಾರ. ಎಷ್ಟು ಮಠ ಅಂದ್ರೆ ಯಾಕಿರ್ಲಿ, ಅವು ಎಲ್ಲ ನಡುವೆ ಅಂತ ಹೇಳಿ ಅವ್ನ ತೆರೆ ಆ ಎಳೆಯುವಂತ ಕೆಲಸವನ್ನ ಬಹುಶಃ ಬಹಳ ಚಲೋ ಹಿಕ್ಕಲಗುತ್ತಿಯವ್ರು ಮಾಡ್ತೀರಿ. ಇಂಥ ಕಾರ್ಯವನ್ನು ಮೇಲಿಂದ ಮೇಲೆ ಆಗ್ಲಿ ಊರಿನಲ್ಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನ ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ. ಜೈ ಗುರು ಬಸವ.
ಹಲೋ, ತಮ್ಮ ಅದ್ಭುತವಾದ ಆಶೀರ್ವಚನದಲ್ಲಿ ನಮ್ಮ ನಾಡಿನ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಈ ನಾವು ನೀವೆಲ್ಲ.
ಪ್ರಭು ಡಾಕ್ಟರ್ ಏನ್ರಿ?